ಎಲ್ಲರಿಗೂ ನಮಸ್ಕಾರ. ಸನಾತನವಾಣಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನವಗ್ರಹಗಳಲ್ಲಿ ಎರಡನೇ ಗ್ರಹವಾದ ಚಂದ್ರಗ್ರಹದ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಚಂದ್ರಗ್ರಹಕ್ಕೆ ಸಂಬಂಧಿಸಿದಂತೆ ದಾನ, ಹಾಗೆ ಯಾವ ಮಂತ್ರವನ್ನು ಹೇಳ್ಕೊಳ್ಬೇಕು, ಹಾಗೆ ಚಂದ್ರದಶಾದ ಸಮಯ ಏನಿರುತ್ತೆ, ಜೊತೆಗೆ ಈ ಒಂದು ಚಂದ್ರನ ಪರಿಣಾಮಗಳನ್ನು ನಾವು ಏನಾದರೂ ಎದುರಿಸ್ತಿದ್ರೆ ಯಾವ ರೀತಿ ಪರಿಹಾರಗಳನ್ನು ಮಾಡ್ಕೊಳ್ಬೋದು, ಇದೆಲ್ಲದರ ಬಗ್ಗೆ ಈ ವಿಡಿಯೋದಲ್ಲಿ ಮಾಹಿತಿಯನ್ನು ತಿಳಿಸ್ಕೊಡ್ತಿದ್ದೀನಿ. ಹಾಗಾಗಿ ಎಲ್ಲೂ ಕೂಡ ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ. ಮೊದಲಿಗೆ ಯಾರಿಗೆಲ್ಲ ಜಾತಕದಲ್ಲಿ ಚಂದ್ರದಶ ಅಥವಾ ಚಂದ್ರಭುಕ್ತಿ ನಡೀತಿದೆ ಅಂತನ್ನೋರು, ಅಥವಾ ನಿಮ್ಮ ಜಾತಕದಲ್ಲಿ ಚಂದ್ರ 6 ಮತ್ತು 8ನೇ ಮನೆ ಹಾಗೆ 12ನೇ ಮನೆಗಳಲ್ಲಿ ಇದ್ದರೆ, ಹಾಗೆ ಚಂದ್ರನ ಏನಾದರೂ ದೋಷಗಳಿದೆ, ಯಾರಾದರೂ ನಿಮಗೆ ಚಂದ್ರನ ಒಂದು ದೋಷ ಇದೆ, ಹಾಗಾಗಿ ಚಂದ್ರನಿಗೆ ಸಂಬಂಧಿಸಿದಂತೆ ನೀವು ಶಾಂತಿಗಳನ್ನು ಮಾಡಿಸ್ಬೇಕು ಅಂತ ಈ ರೀತಿಯಲ್ಲಿ ಅಂದಾಗ ಸರಳವಾಗಿ ನೀವು ಯಾವೆಲ್ಲ ದಾನಗಳಾಗಲಿ ಅಥವಾ ಒಂದು ಮಂತ್ರಗಳನ್ನು ಹೇಳ್ಕೊಳ್ಳೋದ್ರಿಂದ ನಿಮಗೆ ಸ್ವಲ್ಪ ಮಟ್ಟಿಗೆ ಅದರ ಪರಿಣಾಮ ನೀವೇನು ಎದುರಿಸ್ತಿರ್ತೀರ ಆ ದಶ ಅಥವಾ ಆ ಭುಕ್ತಿಯಲ್ಲಿ ನಿಮಗೆ ಸ್ವಲ್ಪ ಬದಲಾವಣೆ ಅಂತೂ ಕಾಣುತ್ತೆ. ಹಾಗಿದ್ರೆ ಯಾವ ರೀತಿ ಒಂದು ಪರಿಹಾರಗಳನ್ನು ಮಾಡ್ಕೊಳ್ಳೋದು ಅಂತ ನೋಡಿದಾಗ, ಚಂದ್ರನ ದಶಾ ಅವಧಿ ಏನಿದೆ ಅದು 10 ವರ್ಷಗಳ ಕಾಲ ಇರುತ್ತೆ. ಹಾಗಾಗಿ ಈ ಒಂದು 10 ವರ್ಷಗಳ ಕಾಲದಲ್ಲಿ ಚಂದ್ರ ಒಳ್ಳೆಯ ಒಂದು ಸ್ಥಾನದಲ್ಲಿ ಇದ್ದರೂ ಕೂಡ ಅಥವಾ ಇಲ್ಲದೇ ಇದ್ದರೂ ಕೂಡ ಚಂದ್ರನ ದಶಾ ಪ್ರಾರಂಭವಾಗ್ತಿದೆ ಅಂತಂದಾಗ ನೀವು ಸರಳವಾಗಿ ಈ ದಾನವನ್ನಂತೂ ಮಾಡಿ. ಯಾಕಂದರೆ ಒಂದು ಗ್ರಹದ, ಇದೊಂದೇ ಗ್ರಹದಂತಲ್ಲ, ಯಾವುದೇ ಒಂದು ಗ್ರಹದ ದಶಾಭುಕ್ತಿ ಪ್ರಾರಂಭವಾದಾಗ ಅದಕ್ಕೆ ಸಂಬಂಧಿಸಿದಂತೆ ಧಾನ್ಯವನ್ನು ಅಥವಾ ಕೆಲವೊಂದು ದಾನಗಳನ್ನು ಆ ದಶಾ ಪ್ರಾರಂಭವಾಗ್ತಿದೆ ಅನ್ನುವ ಒಂದು 3 ತಿಂಗಳು ಮುಂಚೆ ಅಥವಾ ಆ ಒಂದು ದಶಾ ನಡೀತಿದೆ ಅನ್ನುವಂತಹ ಸಮಯದಲ್ಲಾದರೂ ನಿಮಗೆ ಗೊತ್ತಾದಾಗ ನೀವು ದಾನವನ್ನು ಮಾಡಿದಾಗ, ಯಾಕಂದರೆ ಈ ಚಂದ್ರದಶ 10 ವರ್ಷಗಳ ಕಾಲ ನಿಮಗೆ ನಡೆಯುತ್ತೆ ಅಲ್ವಾ, ಹಾಗಾಗಿ ಒಂದು ಚಂದ್ರನಿಗೆ ಸಂಬಂಧಿಸಿದಂತೆ ಈ ಒಂದು 10 ವರ್ಷಗಳು ನಿನ್ನ ಒಂದು ಆಶೀರ್ವಾದ ಇರಲಿ ಅಥವಾ ಯಾವುದೇ ಒಂದು ಅನಾನುಕೂಲ ಇದ್ರೂ ಕೂಡ ಅದರ ಪರಿಣಾಮ ಕಡಿಮೆ ಆಗಲಿ ಮತ್ತು ಒಂದು ಬ್ಯಾಲೆನ್ಸಿಂಗ್ ಆಗಿ ಆ ದಶ ನಡೀಲಿ ಅನ್ನೋ ಒಂದು ಉದ್ದೇಶಕ್ಕಾಗಿ ಈ ರೀತಿ ಒಂದು ಸರಳವಾಗಿ ಪರಿಹಾರಗಳನ್ನು ನಾವು ಮಾಡ್ಕೊಳ್ಬೋದು. ಕರ್ಮಫಲವನ್ನು ನಾವು ಖಂಡಿತವಾಗ್ಲೂ ಅನುಭವಿಸಲೇಬೇಕು. ಆದರೂ ಕೂಡ ಒಂದಿಷ್ಟು ಪರಿಣಾಮಗಳು ಅಂತ ಏನಿದೆ ಅದು ಸ್ವಲ್ಪ ಮಟ್ಟಿಗೆ ಆದರೂ ಕಡಿಮೆ ಆಗೋಕ್ಕೂ ಕೂಡ ಅನುಕೂಲ ಆಗುತ್ತೆ. ಹಾಗೆ ಒಳ್ಳೆಯ ಫಲ ಏನಾದರೂ ಇದ್ದರೆ ಮತ್ತಷ್ಟು ಒಂದು ಒಳ್ಳೆಯ ಉತ್ಸಾಹ ಆ ಒಂದು ದಶಾ ಪೀರಿಯಡಲ್ಲಿ ನಾವು ಪಡಿಬಹುದು. ಹಾಗಿದ್ರೆ ಚಂದ್ರನಿಗೆ ಯಾವ ರೀತಿ ಒಂದು ಪರಿಹಾರಗಳನ್ನು ಮಾಡ್ಕೊಳ್ಬೇಕು ಅಂದಾಗ, ಚಂದ್ರನಿಗೆ ಸಂಬಂಧಿಸಿದಂತೆ ಬಣ್ಣ ಅಂದರೆ ಅದು ಬಿಳಿ. ಹಾಗೆ ಧಾನ್ಯಗಳಲ್ಲಿ ನೋಡಿದಾಗ ನಾವು ಅಕ್ಕಿಯನ್ನು ಚಂದ್ರನ ಒಂದು ಧಾನ್ಯ, ಒಂದು ಕಾರಕತ್ವ ಅಂತ ಹೇಳಲಾಗುತ್ತೆ. ಹಾಗೆ ಬೆಳ್ಳಿಯ ವಸ್ತುಗಳು ಕೂಡ ಚಂದ್ರನಿಗೆ ಸಂಬಂಧಪಟ್ಟಿದೆ ಅಂತಲೇ ಹೇಳ್ಬೋದು. ಹಾಗೆ ಬಿಳಿ ಬಣ್ಣದ ವಸ್ತುಗಳು, ಈಗ ಉದಾಹರಣೆಗೆ ಹಾಲು ಮತ್ತು ಅಕ್ಕಿ ಮತ್ತು ಬಿಳಿಯ ಒಂದು ಬಟ್ಟೆ, ಈ ಎಲ್ಲವೂ ಕೂಡ ಚಂದ್ರನಿಗೆ ಸಂಬಂಧಪಟ್ಟದ್ದು ಅಂತ ಹೇಳಲಾಗುತ್ತೆ. ಹಾಗೆ ನಿಮಗೆ ಗೊತ್ತು, ಚಂದ್ರನಿಗೆ ದಾನವನ್ನು ಕೊಡಿ ಅಂತಂದಾಗ ಸಾಮಾನ್ಯವಾಗಿ ಎಲ್ಲರೂ ಕೂಡ ಅಥವಾ ನವಗ್ರಹಗಳ ಶಾಂತಿಗಾಗಿ ನಾವು ಆ ನವಧಾನ್ಯದ ಸೆಟ್ಟಂತೂ ಅಂಗಡಿಗಳಲ್ಲಿ ದೊರಕುತ್ತೆ, ಹಾಗಾಗಿ ಅದನ್ನು ತೆಗೆದುಕೊಳ್ತೀವಿ. ಅದರಲ್ಲಿ ನೀವು ಗಮನವಿಟ್ಟು ನೋಡಿ, ಅಕ್ಕಿಯ ಬದಲಿಗೆ ಅಲ್ಲಿ ಭತ್ತವನ್ನು ಸೇರಿಸಿರ್ತಾರೆ. ಅಂದರೆ ಅಕ್ಕಿಗಿಂತ ಭತ್ತ ಶುದ್ಧ ಅಂತ ಹೇಳಿ ಅವರು ಒಂದು ಭತ್ತವನ್ನು ಸೇರಿಸಿರ್ಬೋದು. ಆದರೆ ನಾವು ದಾನಗಳನ್ನು ಕೊಡಬೇಕಾದ್ರೆ ಯಾವಾಗಲೂ ಕೂಡ ದಾನ ಪಡೆದವನು ಅದನ್ನು ತಿನ್ನೋಕೆ ಬರುವಂಥದ್ದು, ಅಂದರೆ ಧಾನ್ಯದ ರೂಪದಲ್ಲೇ ನಾವು ದಾನವನ್ನು ಕೊಡಬೇಕಾಗತ್ತೆ. ಹಾಗಾಗಿ ಚಂದ್ರನಿಗೆ ಬಿಳಿಯಾಗಿರುವಂಥ ಅಕ್ಕಿ ಮತ್ತು ಚಂದ್ರನ ಬಣ್ಣನೂ ಕೂಡ ಬಿಳಿ ಅಂತ ಹೇಳ್ತೀವಲ್ವ, ಹಾಗಾಗಿ ನಾವು ಆ ಒಂದು ಸೆಟ್ಟಲ್ಲಿ ಭತ್ತ ಇದ್ದರೆ ಅದನ್ನು ನಾವು ತೆಗೆದಿಟ್ಟು ಅಕ್ಕಿಯನ್ನು ಇಟ್ಟು ನಾವು ದಾನವಾಗಿ ಕೊಡಬೇಕಾಗುತ್ತೆ. ಹಾಗಾಗಿ ಎಲ್ಲರೂ ಕೂಡ ಚಂದ್ರನಿಗೆ ನೀವು ದಾನವನ್ನು ಕೊಡಬೇಕು ಅಂತಿದ್ರೆ ಅಕ್ಕಿಯನ್ನೇ ದಾನವಾಗಿ ಕೊಡಿ. ಇನ್ನು ಚಂದ್ರನಿಗೆ ಸಂಬಂಧಪಟ್ಟಂತೆ ನಾವು ಚಂದ್ರದಶ ಪ್ರಾರಂಭವಾಗುವಂಥ ಒಂದು ಸಮಯದಲ್ಲಿ ಚಂದ್ರನಿಗೆ ಸಂಬಂಧಪಟ್ಟಂತಹ ಬಿಳಿ ಬಣ್ಣದ ಬಟ್ಟೆ ಹಾಗೆ ಬಿಳಿಯಾದಂತಹ ಧಾನ್ಯ ಅಂದರೆ ಅಕ್ಕಿ, ಈ ಎರಡನ್ನೂ ಕೂಡ ನಾವು ದಾನವಾಗಿ ಕೊಡಬಹುದು. ಹಾಗೆ ಯಾವ ದಿನ ಅಂದರೆ ಸೋಮವಾರನೇ ನಾವು ದಾನವಾಗಿ ಕೊಡಬೇಕಾಗುತ್ತೆ. ಇನ್ನು ಯಾರಿಗೆ ದಾನವಾಗಿ ಕೊಡೋದು ಅಂದರೆ ನೀವು ಬೇಕಿದ್ರೆ ಶಿವನಿಗೆ ಒಂದು ಹಾಲನ್ನು ಅಭಿಷೇಕಕ್ಕೂ ಕೂಡ ಕೊಡ್ಬೋದು, ಅಥವಾ ಅನ್ನ ಸಂತರ್ಪಣೆಗೂ ಕೂಡ ನೀವು ಅಕ್ಕಿಯನ್ನು ದಾನವಾಗಿ ಕೊಡ್ಬೋದು. ಅಥವಾ ಯಾರು ಆ ಒಂದು ನೀವು ಕೊಟ್ಟಂತಹ ದಾನವನ್ನು ಅಗತ್ಯವಿರುವವರು ಒಂದು ಉಪಯೋಗವನ್ನು ಮಾಡ್ಕೊಳ್ತಾರಲ್ಲ ಅಂಥವ್ರಿಗೂ ಕೂಡ ದಾನವನ್ನು ಕೊಟ್ಟರೆ ತುಂಬ ಶ್ರೇಷ್ಠ ಅಂತಲೇ ಹೇಳ್ಬೋದು. ಇನ್ನು ಚಂದ್ರನಿಗೆ ಸಂಬಂಧಪಟ್ಟಂತೆ ನಾವು ದಾನವನ್ನು ಕೊಡೋಕ್ಕೂ ಮುಂಚೆ ಮೊದಲು ಸಂಕಲ್ಪವನ್ನು ಮಾಡಿಕೊಂಡು ದೇವರ ಮನೆಯಲ್ಲಿ ಅಕ್ಕಿ ಅಂದರೆ ಆ ಧಾನ್ಯವನ್ನು ನೀವು ಏನು ದಾನವಾಗಿ ಕೊಡಬೇಕು ಅಂತ ಅಂದ್ಕೊಂಡಿರ್ತೀರ ಅದನ್ನು ಇಟ್ಟು ಸೋಮವಾರನೇ ಚಂದ್ರನ ಮಂತ್ರವನ್ನು ನಾವು ಹೇಳಿ ನಂತರ ಎಲೆ ಅಡಿಕೆ ತಾಂಬೂಲ ದಕ್ಷಿಣೆಯನ್ನು ಇಟ್ಟು ನಂತರ ನಾವು ಅದನ್ನು ದಾನವಾಗಿ ಕೊಡಬೇಕಾಗತ್ತೆ. ಇನ್ನು ಚಂದ್ರನಿಗೆ ಸಂಬಂಧಪಟ್ಟಂತೆ ನಾವು ಚಂದ್ರಗ್ರಹದ ಒಂದು ಮಂತ್ರವನ್ನು ಹೇಳ್ಕೊಳ್ಬೇಕಾಗುತ್ತೆ. ಇದನ್ನು ಸೋಮವಾರ 108 ಬಾರಿ ಕೂಡ ಹೇಳ್ಕೊಳ್ಬೋದು, ಅಥವಾ ನೀವು ಪ್ರತಿದಿನನೂ ಕೂಡ ಹೇಳ್ತೀನಿ ಅಂದ್ರೂ ಕೂಡ ನೀವು 10 ಬಾರಿ ಈ ಒಂದು ಮಂತ್ರವನ್ನು ಹೇಳ್ಕೊಳ್ಬೋದು. ಹಾಗೆ ಚಂದ್ರನ ಒಂದು ದಶಾಭುಕ್ತಿ ಪೂರ್ತಿ ಏನು ನಡೀತಾ ಇರುತ್ತೆ ಈ ಒಂದು ಸಂದರ್ಭದಲ್ಲೂ ಕೂಡ ನೀವು ಪ್ರತಿದಿನ ಹೇಳ್ಕೊಂಡ್ರೂ ಕೂಡ ಒಳ್ಳೆಯದು. ಹಾಗೆ ಚಂದ್ರಹೋರ ಸಮಯದಲ್ಲೂ ಕೂಡ ನೀವು ಈ ಮಂತ್ರವನ್ನು ಹೇಳ್ಕೊಳ್ಬೋದು. ಮೊದಲು ಸೋಮವಾರ ಪ್ರಾರಂಭ ಮಾಡಿ, ಹಾಗೆ ಸೋಮವಾರದಂದು ನಿಮ್ಮ ಮನೆ ದೇವರಿಗೆ ಸಂಕಲ್ಪವನ್ನು ಮಾಡ್ಕೊಳ್ಳಿ, ಹಾಗೆ ಚಂದ್ರದೇವನಿಗೆ ಸಂಕಲ್ಪವನ್ನು ಮಾಡಿಕೊಂಡು ನಂತರ ನೀವು ಈ ಒಂದು ಮಂತ್ರವನ್ನು ಹೇಳ್ಕೊಳ್ಬೇಕಾಗತ್ತೆ. ದಧಿ ಶಂಖ ತುಷಾರಾಭಂ ಕ್ಷೀರೋದಾರ್ಣವ ಸಂಭವಂ ನಮಾಮಿ ಶಶಿನಂ ಭಕ್ತ್ಯ ಶಂಭೋರ್ಮುಕುಟ ಭೂಷಣಂ. ಈ ಒಂದು ಮಂತ್ರವನ್ನು ನೀವು 108 ಬಾರಿ ಕೂಡ ಹೇಳ್ಕೊಳ್ಬೋದು, ಅಥವಾ 10 ಬಾರಿ ಪ್ರತಿ ದಿನನೂ ಕೂಡ ಹೇಳ್ಕೊಳ್ಬೋದು, ಅಥವಾ ಸೋಮವಾರದಂದು ಕೂಡ 108 ಬಾರಿ ಕೂಡ ಹೇಳ್ಕೊಳ್ಬೋದು. ಇದು ಒಂದು ಚಂದ್ರದೇವನಿಗೆ ಇರುವಂಥ ಮಂತ್ರ. ಇದನ್ನು ಬಿಟ್ಟರೆ ಓಂ ಸೋಂ ಸೋಮಾಯ ನಮಃ ಈ ಒಂದು ಮಂತ್ರವನ್ನು ಕೂಡ ನೀವು ಪ್ರತಿದಿನ ಅಥವಾ ಸೋಮವಾರಗಳಲ್ಲಿ 108 ಬಾರಿ ಕೂಡ ಹೇಳ್ಕೊಳ್ಬೋದು. ಈ ರೀತಿಯಲ್ಲಿ ಚಂದ್ರನ ಮಂತ್ರವನ್ನು ನೀವು ಪಠಣೆಯನ್ನು ಮಾಡಬಹುದು. ಹಾಗೆ ಚಂದ್ರದಶ ಅಥವಾ ಚಂದ್ರಭುಕ್ತಿ ನಡೀತಿದ್ರೆ ಅಥವಾ ಚಂದ್ರ 6, 8, 10ನೇ ಮನೆಯಲ್ಲಿ ಜಾತಕದಲ್ಲಿದ್ದರೆ ನೀವು ಶಿವನ ಆರಾಧನೆಯನ್ನು ಹೆಚ್ಚಾಗಿ ಮಾಡೋದ್ರಿಂದ, ಹಾಗೆ ಹುಣ್ಣಿಮೆಯಲ್ಲಿ ಚಂದ್ರನ ದರ್ಶನವನ್ನು ಮಾಡೋದ್ರಿಂದ ಮಾನಸಿಕ ಖಿನ್ನತೆ ಆಗಿರ್ಬೋದು ಅಥವಾ ಡಿಪ್ರೆಷನ್ ಅಂತ ಏನು ಹೇಳ್ತೀವಿ, ಇದು ಸ್ವಲ್ಪ ಮಟ್ಟಿಗೆ ಕಡಿಮೆ ಅಂತೂ ಆಗುತ್ತೆ. ಇನ್ನು ಚಂದ್ರನಿಗೆ ಸಂಬಂಧಪಟ್ಟಂತೆ ಪಲಾಶದ ಮರ ಅಥವಾ ಮುತ್ತುಗದ ಮರ, ನಾವು ಇದಕ್ಕೆ ಒಂದು ನೀರನ್ನು ಎರೆಯೋದ್ರಿಂದ ಅಥವಾ ಈ ಒಂದು ವೃಕ್ಷಕ್ಕೆ ಪ್ರದಕ್ಷಿಣೆಯನ್ನು ಹಾಕೋದ್ರಿಂದ ಅಥವಾ ಈ ಒಂದು ವೃಕ್ಷವನ್ನು ನಾವು ಸಸಿಯನ್ನು ನೆಡೋದ್ರಿಂದ ಆಗಿರ್ಬೋದು. ಹಾಗೆ ಚಂದ್ರನಿಗೆ ಸಂಬಂಧಿಸಿದಂತೆ ಹೋಮ ಹವನಗಳನ್ನು ನೀವು ಮಾಡ್ತಿದ್ರೆ ಅಥವಾ ಚಂದ್ರಶಾಂತಿ ಈ ರೀತಿಯಲ್ಲಿ ಒಂದು ಹೋಮ ಹವನಗಳನ್ನು ಮಾಡ್ತಿದ್ದಾಗ ಮುತ್ತುಗ ಅಥವಾ ಪಲಾಶದ ಸಂಹಿತೆ ಅಂದರೆ ಈಗ ಅರಳಿ ಕಡ್ಡಿ ಅಥವಾ ಅರಳಿ ಸಂಹಿತೆ ಅಂತ ನಾವು ಹೇಳ್ತೀವಲ್ವ, ಅಂದರೆ ಹೋಮಕ್ಕೆ ಹಾಕುವಂಥ ಕಡ್ಡಿಗಳನ್ನು ನಾವು ಸಂಹಿತೆ ಅಂತ ಹೇಳ್ತೀವಿ. ಹಾಗಾಗಿ ನೀವೇನಾದರೂ ಚಂದ್ರಶಾಂತಿ ಅಥವಾ ಚಂದ್ರನಿಗೆ ಸಂಬಂಧಪಟ್ಟಂತೆ ಹೋಮಗಳನ್ನು ಮಾಡಿದಾಗ ಈ ಒಂದು ವೃಕ್ಷದ ಒಂದು ಸಂಹಿತೆಯನ್ನೇ ಅಂದರೆ ಈ ಒಂದು ವೃಕ್ಷದ ಕಡ್ಡಿಗಳನ್ನೇ ನೀವು ಹೋಮಕ್ಕೆ ಬಳಸಿದ್ರೆ ಚಂದ್ರನ ಸಂಪೂರ್ಣ ಒಂದು ಫಲ ಏನು ಸಿಗಬೇಕು ಅಂತ ಇರುತ್ತೆ, ಆ ಫಲ ಖಂಡಿತವಾಗ್ಲೂ ಸಿಗುತ್ತೆ ಅಂತ ಶಾಸ್ತ್ರಗಳಲ್ಲೂ ಕೂಡ ಹೇಳಲಾಗುತ್ತೆ. ಹಾಗಾಗಿ ಚಂದ್ರನಿಗೆ ಪಲಾಶ ಮತ್ತು ಮುತ್ತುಗದ ವೃಕ್ಷ ಹಾಗೆ ಅದರ ಒಂದು ಸಂಹಿತೆಯನ್ನು ಉಪಯೋಗವನ್ನು ಮಾಡ್ಕೊಳ್ಬೇಕಾಗುತ್ತೆ. ಇನ್ನು ನವಗ್ರಹಗಳ ಆಶೀರ್ವಾದ ಅಥವಾ ಆರಾಧನೆಯನ್ನು ಬರೀ ಪೂಜೆ ಹೋಮ ಇಂಥದ್ದನ್ನು ಮಾಡೋದಲ್ಲದೆ ನಮ್ಮ ಹಿರಿಯರು ಅಥವಾ ನಮ್ಮ ಒಂದು ಹಿಂದಿನ ಕಾಲದಲ್ಲಿ ಏನು ಗುರುಕುಲ ಸಿಸ್ಟಮ್ ಅಂತ ಇತ್ತು, ಅದರಲ್ಲಿ ಈಗಾಗಲೇ ರೂಢಿಯಲ್ಲಿ ಅಥವಾ ಒಂದು ಪದ್ಧತಿ ಆಚರಣೆ ರೂಪದಲ್ಲಿ ಅವರು ನಮಗೆ ತಿಳಿಸಿದರು. ಯಾವ ರೀತಿ ಅಂದರೆ, ಚಂದ್ರನ ದೋಷ ನಿವಾರಣೆ ಆಗಬೇಕು ಅಥವಾ ಚಂದ್ರಗ್ರಹವನ್ನು ಬಲಪಡಿಸಬೇಕು ಅಂದಾಗ ತಾಯಿಯನ್ನು ನಾವು ಚೆನ್ನಾಗಿ ನೋಡಿಕೊಂಡಾಗ ಅಥವಾ ತಾಯಿ ರೂಪದಲ್ಲಿರುವ ಅತ್ತೆ ಆಗಿರ್ಬೋದು ಅಥವಾ ದೊಡ್ಡಮ್ಮ ಚಿಕ್ಕಮ್ಮ ಇವರೆಲ್ಲರೂ ಕೂಡ ಒಂದು ಚಂದ್ರಗ್ರಹನಿಗೆ ಒಂದು ಸಂಬಂಧವನ್ನು ಅಂದರೆ ಚಂದ್ರನ ಒಂದು ಕಾರಕತ್ವಗಳು ಅಂತಲೇ ಹೇಳ್ಬೋದು ನಾವು. ಯಾಕೆ ಅಂತಂದರೆ ತಾಯಿಯನ್ನು ಜ್ಯೋತಿಷ್ಯದಲ್ಲಿ ಚಂದ್ರ ಅಂತ ಹೇಳ್ತಾರೆ. ಹಾಗೆ ನಮ್ಮ ಮನಸ್ಸಿಗೂ ಕೂಡ ಕಾರಣ ಚಂದ್ರಗ್ರಹನೇ ಆಗಿರುತ್ತೆ. ಹಾಗಾಗಿ ನೀವು ಬೇಕಿದ್ರೆ ನೋಡಿ, ನಿಮ್ಮ ಜೀವನದಲ್ಲಿ ನಿಮ್ಮ ತಾಯಿ ಜೊತೆ ಒಡನಾಟ ಹೆಚ್ಚಾಗಿ ಇಲ್ಲ ಅಥವಾ ನೀವು ತಾಯಿಯಿಂದ ತುಂಬಾ ಅಂದರೆ ಚಿಕ್ಕ ವಯಸ್ಸಿನಿಂದನೂ ದೂರನೇ ಇದ್ದೀರಾ ಅಥವಾ ತಾಯಿಯ ಜೊತೆ ಯಾವಾಗಲೂ ಕೂಡ ಜಗಳಗಳು ಆಗ್ತಾ ಇರುತ್ತೆ ಅಥವಾ ತಾಯಿಯ ಪ್ರೀತಿ ಅಷ್ಟು ಸಿಕ್ಕಿರಲ್ಲ ನಿಮಗೆ ಅಂತಂದರೆ ಖಂಡಿತವಾಗ್ಲೂ ನಿಮಗೆ ಆ ಒಂದು ದಶಾಭುಕ್ತಿ ಪೀರಿಯಡಲ್ಲಿ ಚಂದ್ರಗ್ರಹ ಪೀಡಿತನಾಗಿದ್ದರೆ ಅಥವಾ ಚಂದ್ರಗ್ರಹ ನೀಚ ಗ್ರಹಗಳ ಜೊತೆ ಒಂದು ಸಂಯೋಗ ಇದ್ದರೆ ಅಥವಾ ಚಂದ್ರಗ್ರಹದ ಒಂದು ದಶಾಭುಕ್ತಿ ಸಮಯದಲ್ಲಿ ಅದೊಂದು ಶತ್ರುತ್ವದ ಗ್ರಹದ ಜೊತೆ ಇದ್ದರೆ ಅಥವಾ ಶತ್ರುತ್ವದ ಮನೆಯಲ್ಲಿದ್ದರೆ ಖಂಡಿತವಾಗ್ಲೂ ತಾಯಿಯ ಜೊತೆ ಸಂಬಂಧ ಅಷ್ಟು ಚೆನ್ನಾಗಿ ಆ ಒಂದು ಸಮಯದಲ್ಲಿ ಇರೋಲ್ಲ. ಇನ್ನು ಆ ದಶಾ ಕಳೆದ ನಂತರ ನೀವು ಸ್ವಲ್ಪ ಮಟ್ಟಿಗೆ ಒಂದು ಬದಲಾವಣೆಯನ್ನು ಕೂಡ ಕಾಣ್ಬೋದು. ಈ ಪ್ರಕಾರವಾಗಿ ಒಂದು ನಾವು ಜಾತಕದಲ್ಲಿ ನಾವು ಯಾವ ಗ್ರಹಗಳು ನಮಗೆ ಯಾವ ರೀತಿ ಫಲಗಳನ್ನು ಈಗ ನೀಡ್ತಿದೆ ಅನ್ನೋದನ್ನು ನಾವು ತಿಳ್ಕೊಳ್ಬಹುದಾಗಿದೆ. ಹಾಗಾಗಿನೇ ಯಾರು ಈ ರೀತಿಯ ಒಂದು ಪರಿಣಾಮಗಳನ್ನು ಎದುರಿಸ್ತಿರ್ತೀರ ಅಂದಾಗ ನಿಮಗೆ ಈಗ ತಾಯಿ ಜೊತೆ ಸಂಬಂಧ ಚೆನ್ನಾಗಿಲ್ಲ ಅಥವಾ ನೀವು ತಾಯಿಯಿಂದ ದೂರ ಇದ್ದೀರಾ ಅಂದ್ರೂ ಕೂಡ ತಾಯಿಯ ಸಮಾನರಾದಂತಹ ಒಂದು ಅತ್ತೆ ಆಗಿರ್ಬೋದು ಅಥವಾ ಚಿಕ್ಕಮ್ಮ ಇಂಥವರ ಜೊತೆ ನೀವು ಒಡನಾಟ ಅಥವಾ ಅವರನ್ನು ನೀವು ಚೆನ್ನಾಗಿ ನೋಡಿಕೊಂಡಾಗ ಕೂಡ.
ಚಂದ್ರಗ್ರಹ ಬಲಗೊಂಡು ನಿಮ್ಮ ತಾಯಿಯ ಜೊತೆ ನಿಮ್ಮ ಸಂಬಂಧ ಚೆನ್ನಾಗಿ ಕೂಡ ಆಗ್ಬೋದು. ಈ ಪ್ರಕಾರವಾಗೂ ಕೂಡ ನಾವು ಚಂದ್ರನನ್ನು ಬಲಪಡಿಸ್ಬೋದು ಅಂತ ಹೇಳಲಾಗುತ್ತೆ. ಹಾಗಾಗಿ ಚಂದ್ರನಿಗೆ ಸಂಬಂಧಪಟ್ಟಂತೆ ಅಥವಾ ಯಾರಿಗೆ ಚಂದ್ರದಶ ಅಥವಾ ಚಂದ್ರಭುಕ್ತಿ ನಡೀತಿದೆ ಅಂಥ ಒಂದು ಸಮಯದಲ್ಲಿ ಈ ಒಂದು ಸರಳ ಪರಿಹಾರಗಳನ್ನು ಮಾಡ್ಕೊಳ್ಳೋದ್ರಿಂದ ಅಥವಾ ಚಂದ್ರನ ಆರಾಧನೆಯನ್ನು ಮಾಡ್ಕೊಳ್ಳೋದ್ರಿಂದ ಚಂದ್ರಗ್ರಹದ ಶುಭ ಫಲವನ್ನು ನೀವು ಸ್ವಲ್ಪ ಮಟ್ಟಿಗೆ ಆದರೂ ಪಡಿಬಹುದು. ಹಾಗಿದ್ರೆ ಚಂದ್ರನಿಗೆ ಸಂಬಂಧಪಟ್ಟಂತೆ ಮಾಹಿತಿ ನಿಮಗೆ ಅನುಕೂಲ ಆಗಿದ್ರೆ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ, ಹಾಗೆ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ. ಮತ್ತು ಮುಂದಿನ ಗ್ರಹ ಅಂದರೆ ನವಗ್ರಹಗಳಲ್ಲಿ ಮುಂದಿನ ಗ್ರಹ ಮಂಗಳದ ಗ್ರಹದ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.